ನಮಸ್ಕಾರ ಸ್ನೇಹಿತರೆ, ನಿಮ್ಮ ವಯಸ್ಸು 40 ವರ್ಷ ಮೇಲ್ಪಟ್ಟಿದ್ದವರು ಆಗಿದ್ದರೆ ಈ ವಿಡಿಯೋ ನಿಮಗಾಗಿ. 40 ವರ್ಷದ ಮೇಲೆ ಆರೋಗ್ಯ ಕಾಪಾಡಿಕೊಳ್ಳುವುದು ತುಂಬಾ ಮುಖ್ಯ. ಇವತ್ತು ನಾವು ಒಂದು ಚಿಕ್ಕ ಆದರೆ ಆರೋಗ್ಯಕರ ಆಹಾರದ ಬಗ್ಗೆ ಮಾತನಾಡಲಿದ್ದೇವೆ, ಕುಂಬಳಕಾಯಿ ಬೀಜ. ಇದು ಕೇವಲ ಟೈಂಪಾಸ್ಗೆ ತಿನ್ನೋ ಸ್ನ್ಯಾಕ್ಸ್ ಅಲ್ಲ, ಇದರಲ್ಲಿ ತುಂಬಾ ಪೌಷ್ಟಿಕಾಂಶಗಳಿವೆ. ಇದನ್ನ ತಿನ್ನೋದರಿಂದ ಏನೆಲ್ಲ ಒಳ್ಳೇದಾಗುತ್ತೆ? ಬನ್ನಿ ಒಂದೊಂದೇ ತಿಳಿಯೋಣ. 1. Hormone balance. 40ರ ನಂತರ ಈಸ್ಟ್ರೋಜನ್ ಕಡಿಮೆ ಆಗಬಹುದು. ಪಂಪ್ಕಿನ್ ಸೀಡ್ಸ್ನಲ್ಲಿ ಫೈಟೋ ಎಸ್ಟ್ರೋಜನ್ ಇರುತ್ತದೆ. ಇದು ನೈಸರ್ಗಿಕವಾಗಿ ಹಾರ್ಮೋನ್ ಬ್ಯಾಲೆನ್ಸ್ ಮಾಡುತ್ತದೆ. 2. menopause ಸಮಸ್ಯೆಗಳಿಗೆ ಪರಿಹಾರ. ಹಾಟ್ ಫ್ಲಾಶ್, ಮೂಡ್ ಸ್ವಿಂಗ್, ನಿದ್ದೆ ತೊಂದರೆ ಇವುಗಳ ನಿಯಂತ್ರಣಕ್ಕೆ ಸಹಾಯ. 3. ಹೃದಯ ಆರೋಗ್ಯ. ಕುಂಬಳಕಾಯಿ ಬೀಜದಲ್ಲಿ ಒಳ್ಳೆಯ ಕೊಬ್ಬಿದೆ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮೆಗ್ನೀಷಿಯಂ ರಕ್ತದೊತ್ತಡವನ್ನ ನಿಯಂತ್ರಿಸುತ್ತದೆ. ಒಟ್ಟಿನಲ್ಲಿ ಇದು ನಿಮ್ಮ ಹೃದಯವನ್ನ ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. 4. 40ರ ನಂತರ ಕೂದಲು ಕೆಳಗೆ ಬೀಳುವುದು ಸಾಮಾನ್ಯ. ಕುಂಬಳಕಾಯಿ ಬೀಜದಲ್ಲಿರುವ ವಿಟಮಿನ್ ಇ ಮತ್ತು ಬಯೋಟಿನ್ ಕೂದಲು ಬಲಗೊಳಿಸುತ್ತದೆ. 5. ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಇದರಲ್ಲಿರುವ ಜಿಂಕ್ ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಜೊತೆಗೆ ಆಂಟಿಆಕ್ಸಿಡೆಂಟ್ಗಳು ದೇಹದಲ್ಲಿ ಫ್ರೀ ರ್ಯಾಡಿಕಲ್ಗಳ ವಿರುದ್ಧ ಹೋರಾಡುತ್ತವೆ. ಇದರಿಂದ ರೋಗಗಳಿಂದ ದೂರವಿರಬಹುದು. 6. ಒಳ್ಳೆಯ ನಿದ್ದೆಗೆ ಸಹಾಯಕ. ಕುಂಬಳಕಾಯಿ ಬೀಜದಲ್ಲಿ ಟ್ರಿಪ್ಟೋಫ್ಯಾನ್ ಎಂಬ ಅಮೈನೋ ಆಮ್ಲ ಇದೆ. ಇದು ಸೆರೋಟೋನಿನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಇದರಿಂದ ಒಳ್ಳೆಯ ನಿದ್ದೆ ಬರುತ್ತದೆ ಮತ್ತು ಮನಸ್ಸು ಶಾಂತವಾಗಿರುತ್ತದೆ. 7. ತೂಕ ಇಳಿಕೆಗೆ ಸಹಾಯ. ಇದರಲ್ಲಿರುವ ಫೈಬರ್ ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತದೆ ಮತ್ತು ತುಂಬಾ ಸಮಯದವರೆಗೆ ಹಸಿವಾಗದಂತೆ ಮಾಡುತ್ತದೆ. ಇದರಿಂದ ತೂಕ ಇಳಿಕೆಯ ಗುರಿಯನ್ನ ಸಾಧಿಸಲು ಸಹಾಯವಾಗುತ್ತದೆ. ಹೇಗೆ ತಿನ್ನುವುದು? ಕುಂಬಳಕಾಯಿ ಬೀಜವನ್ನ ಒಣಗಿಸಿ ಸ್ವಲ್ಪ ಉಪ್ಪು ಸೇರಿಸಿ ತಿನ್ನಬಹುದು. ಸಲಾಡ್ನಲ್ಲಿ, ಸ್ಮೂದಿಯಲ್ಲಿ ಅಥವಾ ಬೇಕರಿಗಳಲ್ಲಿ ಬಳಸಬಹುದು. ಆದರೆ ಹೆಚ್ಚು ತಿನ್ನಬೇಡಿ. ಒಂದು ದಿನಕ್ಕೆ 1-2 ಚಮಚ ಸಾಕು. ಕುಂಬಳಕಾಯಿ ಬೀಜ ಒಂದು ಚಿಕ್ಕ ಆಹಾರ, ಆದರೆ ಇದರ ಲಾಭಗಳು ದೊಡ್ಡದು. ಇದನ್ನ ನಿಮ್ಮ ಆಹಾರದಲ್ಲಿ ಸೇರಿಸಿ ಆರೋಗ್ಯವನ್ನ ಉತ್ತಮಗೊಳಿಸಿ. ಈ ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ತನಕ ಟೇಕ್ ಕೇರ್.